ನಮಸ್ಕಾರ, ನಾನು Suryakant Chakra, Kalaburagi YouTube channel. ನೋಡಬೇಕಿಲ್ಲಿ YouTube ಗೆಳೆಯರು, ಇಲ್ಲಿ ಒಂದು ಐತಿಹಾಸಿಕ ಮಲ್ಕೇಶ್ವರ ದೇವಸ್ಥಾನ ಅಂತಿದೆ. ಒಂದು ಹಳಿ ಜಮಾನ ಗುಡಿ ಮಂದಿರ ಆಗಿದೆ. ನೋಡಬೇಕಿಲ್ಲಿ ಒಳಗಡೆ ಪಾನ್ವಟ್ ಲಿಂಗ ಆಗಿದೆ. ಇಲ್ಲಿ ಮ್ಯಾರೇಜ್ ಕೂಡ ಇಲ್ಲಿ ಆಗ್ತವೆ, ಲಗ್ನಗಳು ನಡೀತಾ ಇದ್ದಾವೆ. ಬೇಸಿಗೆಯಲ್ಲಿ ಲಗ್ನ ನಡೀತವೆ ಇಲ್ಲಿ. ಒಂದು ಒಂದು ಹಳಿ ಜಮಾನ ಗುಡಿ ಮಂದಿರ ಗುಡಿಯಾಗಿದೆ. ಇಲ್ಲಿ ಅಪೋಸಿಟು ಬಸವಣ್ಣ ದೇವರಾಗಿದೆ. ಈ ಮೂರ್ತಿ ಕಲ್ಲಿನ ಇಂದ ಕೆತ್ತನೆಯನ್ನು ಮಾಡಿದೆ, ಶಿಲ್ಪಕಲೆಯಾಗಿದೆ. ಈ ಒಂದು ಗುಡಿ ನೋಡುವಂಥದ್ದು ಒಂದು ಸೀನಾಗಿದೆ. ಒಂದು ಹಳಿ ಜಮಾನ ಗುಡಿಯಾಗಿದೆ, ದೇವಸ್ಥಾನ ಆಗಿದೆ. ಇಲ್ಲಿ ಗಿಡ ಮರವನ್ನು ಎಲ್ಲ ಹಚ್ಚಿದ್ದಾರೆ. ಒಂದು ತುಂಬ ಒಂದು ಪರಿಸರ ಗಿಡ ಮರವನ್ನು ಆಗಿದೆ. ಇಲ್ಲಿ ಒಂದು ನೋಡುವಂಥ ಒಂದು ಸೀನ್ ಆಗಿದೆ. ಇಲ್ಲಿ ಆ ಸೈಡು ಒಬ್ಬರು ಮುತ್ಯರು ಸಾಧು ಸಂತರಾದಂಥವರೊಂದು ಗೋರಿ ಸಮಾಧಿ ಆಗಿದೆ ಇಲ್ಲಿ ನೋಡ್ಬೇಕಲ್ಲಿ. ಈ ಸೈಡು ಇಲ್ಲಿ ಒಬ್ಬರು ಮುತ್ಯರಿದ್ದಾರೆ ನೋಡಬೇಕು. ಶಿಲ್ಪಕಲೆ ಒಂದು ಭಾಳ ದೊಡ್ಡದು ನೋಡಬೇಕು. ಈ ಪಾರ್ವಟ್ಲಿಂಗ ಕಲ್ಲಿನಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ ನೋಡಬೇಕು. ಇವರು ಮುತ್ಯರು ಸಾಧು ಸಂತರಾಗಿದ್ದಾರೆ. ಇಲ್ಲೊಬ್ಬರು ನೋಡಬೇಕು. ಇಲ್ಲಿ ಒಂದು ಸೂಪರಾಗಿ ಕಲ್ಲಿನಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಬಸವಣ್ಣನ ಮೂರ್ತಿಯಾಗಿದೆ ನೋಡ್ಬೇಕಿಲ್ಲಿ ಎಷ್ಟು ಸೂಪರ್ ಆಗಿದೆ. ಇಲ್ಲಿ ನೋಡಿ ಎಷ್ಟು ಸೂಪರ್ ಆಗಿದೆ. ಒಂದು ರಿಯಲಿ ಸ್ಟ್ಯಾಚ್ಯೂ ಆಗಿದೆ. ರಿಯಲಿ ಬಸವಣ್ಣ ಕುಂತಿ ಥರವನ್ನೇ ಆಗಿದೆ. ಇಲ್ಲಿ ಹುಣಸೆ ಮರ ಆಗಿದೆ ನೋಡಬೇಕು. ಭಾಳ ಭಾಳ ಹಳೆ ಜಮಾನ ಆಗಿದೆ ಇಲ್ಲಿ ನೋಡಬೇಕಾದ್ರೆ. ನಾವು ಇನ್ನೂ ಹುಟ್ಟಿಲ್ಲ. ಸುಮಾರು 500 ವರ್ಷ ಆಗಿರ್ಬೋದು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. 500 600 ಆಗಿರ್ಬೋದು. ಈ ಗುಡಿ ಒಳ್ಳೆಯ ಒಂದು ಸೂಪರ್ ಆಗಿದೆ. ಇಲ್ಲೇನಾದರೂ ಹರಕೆಯನ್ನು ಮಾಡಿದರೆ ಈಡೇರುತ್ತೆ ಇಲ್ಲಿ ಅಂತ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಬೇಕು, ಇಲ್ಲಿ ಒಳಗಡೆ ಕಂಪೌಂಡಲ್ಲಿ ಎಲ್ಲ ಸಾಗೋನಿ ಮರ, ಹುಣಸೆ ಮರ ಎಲ್ಲ ಹಚ್ಚಿದ್ದಾರೆ, ಬೇವಿನ ಮರ. ಇಲ್ಲಿ ಒಂದು ಸ್ಕೂಲ್ ಆಗಿದೆ. ಮಲ್ಕೇಶ್ವರ ದೇವಸ್ಥಾನ ಪಕ್ಕದಲ್ಲಿ ದೇವಸ್ಥಾನ ಹೆಸರಿಂದ ದೇವಸ್ಥಾನ ಒಳಪಟ್ಟಿನ ಇರುವಂಥ ಒಂದು ಸಂಸ್ಥಾ ಸ್ಕೂಲ್ ಆಗಿದೆ. LKG UKG ಎಲ್ಲ ಇಲ್ಲಿ ಮಕ್ಕಳನ್ನು ಬರ್ತಾರೆ. ಒಂದನೇ ತರಗತಿ ಆಗಿದೆ ಮತ್ತು ಎರಡನೇ ತರಗತಿ ಇಲ್ಲಿ ನೋಡಬೇಕು. ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಒಂದು ಜಾರಬಂಡಿ ಆಗಿದೆ. ಇಲ್ಲಿ ನೋಡಬೇಕು, ಒಂದು ಮಗುವನ್ನು ಆಡ್ತಾ ಇದ್ದಾನೆ, ಶರತ್ ಅಂತೇಳಿ ಹುಡುಗ ಆಗಿದ್ದಾನೆ. ನೋಡಬೇಕು, ಆಡ್ತಾ ಇದ್ದಾನೆ ನೋಡಿ. ಎಷ್ಟು ಅನುಕೂಲ ಆಗಿದೆ ಮಕ್ಕಳಿಗೆ ಇಲ್ಲಿ. ನೋಡಬೇಕು, ನೋಡಿ ಮಗು ಎಷ್ಟೆಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ ಯೂಟ್ಯೂಬ್ ಗೆಳೆಯರೇ.